ಎಲ್ಲ ಮಾವಿನಕಾಯಿ ಬೆಂಬಲ ಬೆಲೆಯನ್ನು ಪಡೆಯುತ್ತಿರುವ ಮಾವು ಬೆಳೆಗಾರರಿಗೆ ಶುಭ ಸುದ್ದಿ. ಈಗಾಗಲೇ ಸರ್ಕಾರಗಳಿಂದ ಏನು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ 1 ಎಕರೆಗೆ 2 ಟನ್ರಂತೆ, 5 ಎಕರೆಗೆ 10 ಟನ್ವರೆಗೂ ಏನು ನಿಗದಿಯಾಗಿತ್ತು, ಅದು ಈಗ 2-3 ದಿನಗಳಿಂದ ಎಲ್ಲ ಮಾತುಕತೆ ನಡೆಸಿ ಅದು ಸಫಲವಾಗಿ ಇವಾಗ ಎಕರೆಗೆ 4 ಟನ್ರಂತೆ ಒಬ್ಬ ರೈತನಿಗೆ 20 ಟನ್ವರೆಗೂ ಬೆಂಬಲ ಬೆಲೆಯನ್ನು ಕೊಡಲು ನಿರ್ಧಾರವಾಗಿದೆ. ಆದ್ದರಿಂದ ಎಲ್ಲ ಮಾವು ಬೆಳೆಗಾರರು ಈ ಕೂಡಲೇ ತಮ್ಮಲ್ಲಿರ್ತಕ್ಕಂಥ ಎಲ್ಲ ರಸೀದಿ, ತೂಕದ ಬಿಲ್ಲು ಮತ್ತು ಮಾವಿನಕಾಯಿ ಮಂಡಿಯ ಬಿಲ್ಲುಗಳನ್ನು ಸೇರಿಸಿ 25ನೇ ತಾರೀಕಿನ ಸಂಜೆ ಒಳಗಡೆ ಎಲ್ಲ ಬಿಲ್ಲುಗಳನ್ನು APMC ಕಚೇರಿಗೆ ಕೊಡಬೇಕಾಗಿ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.